ಈ ಒಂದು ಸದಾಶಿವನ ಮುತ್ತೆ ಅವರ ಐದು ವಾರಗಳನ್ನ ಚಾಚು ತಪ್ಪದೆ ಪಾಲಿಸಿ ಈ ಮರೆಗುದ್ದಿ ಗ್ರಾಮದ ಎಲ್ಲ ತಾಯಂದಿಯರು ಪರಮ ಪೂಜ್ಯ ತೋಟದಾರ ಸ್ವಾಮೀಜಿಗಳಿಗೂ ನನ್ನ ಹಣೆ ಮಣಿದು ನಮಸ್ಕರಿಸುತ್ತಾ, ಇವತ್ತಿನ ಈ ಮರೆಗುದ್ದಿ ಗ್ರಾಮದ ಈ ಒಂದು ಐದು ವಾರಗಳನ್ನ ಪೂರೈಸಿ ಇವತ್ತು ಕೊನೆಯ ವಾರದಂದು ಸದಾಶಿವಪ್ಪನ ಒಂದು ದಿನವಾದಂತ ಸೋಮವಾರದಂದು ಈ ಒಂದು ಮುಕ್ತಾಯ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಅದರ ಜೊತೆಗೆ ಈ ಒಂದು ಕುಂಭಮೇಳದೊಂದಿಗೆ ಎಲ್ಲ ಪರಮ ಪೂಜ್ಯರನ್ನ ಬರಮಾಡಿಕೊಂಡಂತ ಎಲ್ಲ ತಾಯಂದಿರಿಗೂ, ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ ಹಾಗೂ ನನ್ನ ಅಕ್ಕ ತಂಗಿಯಂದಿರಿಗೂ ಸಹಿತ ನನ್ನ ಹೃದಯಪೂರ್ವಕ ವಂದನೆಗಳನ್ನ ಅರ್ಪಿಸ್ತೇನೆ.